ಎಲ್ಲ ನೀವೇ ನೋಡ್ಕೊಂತೀರಾ ಅಥವಾ ಹೆಂಗೆ ಮನೇಲಿ ಯಾರಾದ್ರೂ?
ಸರ್, ನಮ್ಮ ಮನೆಯವರು, ನಮ್ಮ ಪತ್ನಿಯರು ಇದ್ದಾರೆ.
ಹಾ, ಮತ್ತೆ ಎಲ್ಲ ಅವರು ಮಾಡ್ತಾರಾ?
ಅವರೇ ಬಂದು ಇದು ಕೊಯ್ಯೋದು. ಇವತ್ತು ಅವ್ರು ಬರದಿದ್ದ ಕಾರಣದಿಂದ ನಾನು ಕೊಯ್ತಾ ಇದ್ದೀನಿ. ಎಲ್ಲ ನನ್ನ ಮಗಳು ಮತ್ತೆ ನನ್ನ ಮನೆಯವರು ಬಂದು ಅವರು ಈಗ ಅವ್ರ ಸಹಕಾರ ಇಲ್ದಲೆ ನಾವು ಏನು ಮಾಡೋಕ್ಕಲ್ವಲ್ಲ ಸರ್.
ಖಂಡಿತ. ಸಾಮಾನ್ಯವಾಗಿ ಇದು ಕುರಿಯರು
ಇದನ್ನ ಎಲ್ಲೂ ಕಡಿಮೆ ಇದನ್ನ.
ಸರ್, ಇದು ಬಳಸಲ್ಲ, ಯಾರು ಬಳಸಿಲ್ಲ ಇನ್ನೂವರೆಗೂ, ನಾನು ನೋಡಿಲ್ಲ ಎಲ್ಲನೂ. ಈಗ ಆದಷ್ಟು ನಾನು ಒಬ್ಬನೇ ಮಾಡಿರೋದು. ಇದು ಕುರಿಗೆ ಒಳ್ಳೆ ಮೇವು.
ಇದು ಬೀಜ ಕೆಜಿ ಹೆಂಗೆ ಅಂತ?
ಸರ್, 1200 ರೂಪಾಯಿ ಸರ್ ಕೆಜಿ.
ಹಾ, ಕೆಜಿ.
ಹಾ.
ಹೆಂಗಿರುತ್ತೆ ಬೀಜ ಅದು ರಜಾ ನೋಡಕ್ಕೆ?
ಸರ್, ಇದು ಇದೆ ಎಲ್ಲ ಒಂದು ತೋರಿಸ್ತೀನಿ ತಡೀರಿ.
ಹೇಳಿ, ಯಾವ ತರ ಬರುತ್ತೆ?
ಸಣ್ಣ ಇರುತ್ತೆ, ರಾಗಿ ಕಾಳು ಥರ ಇರುತ್ತೆ.
ಹಾ, ರಾಗಿ ಕಾಳು ತರ ಇರ್ತದೆ.
ಈಗ ಇದೇ ಬೀಜ ಅದು, ಈ ತರ ಕಾಯಲ್ಲಿ ಬಂದಿರುತ್ತೆ. ಇದು ನಮ್ಗೆ ಏನಾಗುತ್ತೆ ಅಂದ್ರೆ ಇದು ಸಿಗಲ್ಲ ಬೀಜ, ಓಪನ್ ಆಗಿ ಹೊಡೆದೋಗ್ಬಿಡುತ್ತೆ. ಓಪನ್ ಆಗಿ ಹೊಡೆದಾಗಿ ಹುಟ್ಟಿರೋದು ನಾವು ತೆಳ್ಳಗೆ ಸೆಲ್ಲಿದ್ವಿ ಮುಂಚೆ, ಇದ್ರಲ್ಲೇ ಆಗಿ ಹುಟ್ಟಿರೋದು ಇದು ಬೀಜ ಸಿಗುತ್ತೆ. ಬೀಜ ಹುಡ್ತಾ ಹುಡ್ತಾ ಇರ್ತಾ ಇರ್ತದೆ.
ಒಟ್ಟು ಅದ್ರಲ್ಲೂ ಹುಡ್ತಾ ಇರುತ್ತೆ, ಬಿದ್ದ ಬಿದ್ದಂಗೆ.
ನಮ್ಗೆ ಕೊಯ್ದಂಗೆ ಕೊಯ್ದಂಗೆ ಹುಡ್ತಾ ಅದು ಬೀಜ ಸೆಲ್ಲು ಇರುತ್ತೆ ಮತ್ತೆ ಹುಡ್ತಲೇ ಇರುತ್ತೆ.
ಕೆಜಿ ತಂದ್ರೆ ಎಷ್ಟು ಎಕರೆ ಹಾಕ್ಬೋದು ರಾಜಣ್ಣವ್ರೆ?
1 ಕೆಜಿ ಹಾಕಿದ್ರೆ 1 ಎಕರೆಗೆ ಹಾಕ್ಬೋದು ಸರ್.
ಒಬ್ಬ ರೈತ ತಾಂತ್ರಿಕವಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಒಂದು ಕೆಲಸ ಮಾಡಿದ್ರೆ ಸರ್ಕಾರ ಅಪೇಕ್ಷೆನೇ ಬೇಡ ಅಂತೀರ ರಾಜಣ್ಣವ್ರೆ?
ಬೇಕಾಗಿಲ್ಲ ಸರ್. ಸರ್ಕಾರದಿಂದ ಒಬ್ಬ ರೈತ ಅವನ ಆಸಕ್ತಿಯಿಂದ ಮಾಡಿದ್ದಾನೆ ಅಂದ್ರೆ ಸರ್ಕಾರಕ್ಕೆ ರೈತ ಕೊಡ್ಬೋದು. ಸರ್ಕಾರ ರೈತರು ಕೊಡೋ ಬದಲು ಸರ್ಕಾರದಗೇನೆ ರೈತ ಕೊಡ್ಬೋದು. ಇವತ್ತು ಕೊಡ್ತಾ ಇರೋದು ರೈತನೇ ಸರ್ ಸರ್ಕಾರಕ್ಕೆ ಟ್ಯಾಕ್ಸು ಮತ್ತೆ ಇನ್ನೊಂದು ಎಲ್ಲ ಸರ್ಕಾರದಿಂದ ನಮ್ಗೇನು ಬರ್ತಾ ಇಲ್ಲ, ರೈತನೇ ಅವ್ರು ಸರ್ಕಾರ ಕೊಡ್ತಾ ಇರೋದು. ಇವತ್ತು ನಮ್ಮಿಂದ ತಗೊಂಡು ಅವ್ರು ಕೊಡ್ತಾ ಇರೋದು ಅಷ್ಟೇ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ.
ಅಂತ.
ಸರ್, ಇದು ರಾಗಿ ಕಡ್ಡಿ ಅಂತ ಇದೆ. ರಾಗಿ ಕಡ್ಡಿ ಒಂದ್ ಮೇವು, ಮಿಸ್ಕಿನ ಜೋಳ ಸೆಪ್ಪೆ ಒಂದ್ ಮೇವು, ಕಡಲೆ ಬಳ್ಳಿ.
ಎಷ್ಟು ತರ ಇದೆ ಇಲ್ಲಿ ಎಲ್ಲ ಒಡವೆ ನಿಮ್ಮ ಹತ್ರ?
4 ತರ ಇದೆ.
ನಾಲ್ಕು ತರ ಇದೆ. ಅದು ಎಷ್ಟು ತರ? ನಾಲ್ಕು ತರ ಬೇರೆ ಬೇರೆ ಹಾಕ್ತಿರ್ತೀರಾ ಅಥವಾ ಒಂದೇ ತರ?
ಹಾ, ಬೇರೆ ಬೇರೆ ಎಲ್ಲ ಒಂದ್ ಕಡೆ ಮಿಕ್ಸ್ ಮಾಡಕ್ಕಲ್ಲ, ಒಂದೊಂದ್ ಮೇವು ಒಂದೊಂದ್ ಕಡೆ ಕೊಡ್ತಾ ಇರ್ತೀವಿ.
ಸಣ್ಣ ಕಟ್ ಮಾಡ್ಬೇಕು, ದೊಡ್ಡದಾಗ ಕಟ್ ಮಾಡ್ಬೇಕು, ಅಡ್ಜಸ್ಟ್ಮೆಂಟ್ ಇದೆಯಾ?
ಇಲ್ಲ ಸರ್, ಏನಿಲ್ಲ. ಅದ್ರ ಸಣ್ಣದು ಇದೆ, ದೊಡ್ಡದು ಇದೆ. ಇದರಲ್ಲಿ 3 ಬ್ಲೇಡ್ ಇದೆ.
ಪ್ಲೇಟ್ ಚೇಂಜ್ ಮಾಡ್ಬೇಕು.
ಇಲ್ಲ, 3 ಬ್ಲೇಡ್ ಹಾಕೊಂಡ್ರೆ ಸಣ್ಣ ಬರುತ್ತೆ, ಒಂದ್ ಬ್ಲೇಡ್ ಹಾಕೊಂಡ್ರೆ ನಮ್ಗೆ 1.5 ಇಂಚು ಬರುತ್ತೆ.
ಪ್ರಮಾಣದಲ್ಲಿ ಕೊಡ್ತೀರಾ ಮೇವುಗಳು?
ಹಾ ಸರ್, ಇದು ಇಷ್ಟೇ ಪ್ರಮಾಣ ಅಂತ ಏನಿಲ್ಲ, ಈಗ ಮೇದಂಗ್ ಮೇದಂಗ್ ಹಾಕ್ತಾ ಇರ್ತೀವಿ.
ಹಾ ಹಾ ಹಾಕ್ತಾ ಇರ್ತೀರಾ?
ಇದು ಎಷ್ಟು ಖಾಲಿ ಆಗುತ್ತಾ ಇನ್ನೊಂದು ರಾಗಿ ಕಡ್ಡಿ ಹಾಕ್ತಿವಿ, ಆಮೇಕಿಂದ ಕಡಲೆಬಳ್ಳಿ ಹಾಕ್ತಿವಿ, ಆಮೇಕಿಂದ ಮಿಸ್ಕಿನ ಜೋಳ ಸೆಪ್ಪೆ, ಆಮೇಕಿಂದ ಹುಳ್ಳಿ ಒಟ್ಟು. ಇಷ್ಟು
ಅಲ್ಲ, ಇದು ಒಂದೊಂದು ಒಂದೊಂದು ಟೈಮಿಂಗ್ ಸಿಮಿಸ್ ಹಾಕ್ತಾ ಇರ್ತೀರಾ?
ಒಂದು ಇದೊಂದು ತಿಂದ್ಮೇಲೆ ಇನ್ನೊಂದು ಮೇವು ಹಾಕ್ತಿವಿ
ಯಾವಾಗ ಮೇಯ್ದ್ರೆ ಕುರಿಗಳು ಚಂದ?
ಸರ್. ಆದಷ್ಟು ನೈಟ್ ಮೇದ್ರೆ ಒಳ್ಳೇದು ಸರ್.
ನೈಟ್ ಮೇಯಿಸ್ಬೇಕಾ?
ನೈಟ್ ಮೇಯಿಸ್ಬೇಕು.
ಹಾ ಹಾ ಹಾ.
ಹಗ್ಲತ್ತಲ್ಲಿ ಏನಂದ್ರೆ ಇವಾಗ ನಾವು ಹಗ್ಲತ್ತೆಲ್ಲ ಒಣಮೇವು ಹಾಕಿರ್ತೀವಿ, ನೈಟು ನಾವು ಆ ಥರ ಹಸಿ ಮೇವು ಹಾಕಿ ಫುಲ್ ಸ್ಟಾಕ್ ಮಾಡಿ ಬಾಕ್ ಕ್ಲೋಸ್ ಮಾಡ್ಬಿಡ್ತೀವಿ ಸರ್.
ಏನಕ್ಕೆ ಅಂತ ನೈಟ್?
ನೈಟ್ ಅಂದ್ರೆ ಆರಾಮಾಗಿ ಏನು ಡಿಸ್ಟರ್ಬ್ ಇರಲ್ಲ, ಆರಾಮಾಗಿ ಮೇಯ್ತಾ ಇರ್ತವೆ.
ನಮ್ದೇ ಊಟ ಮಾಡೋದು
ಈಗ ನಮಗೆ ನಾವು ನೈಟ್ ಹೆಂಗೆ ನಾವು ನೆಮ್ಮದಿಯಲ್ಲಿ ಊಟ ಮಾಡಿ ಮಲಗ್ತೀವೋ ಹಂಗೆ ಯಾವಕ್ಕೂ ಸಾಯಂಕಾಲದಷ್ಟು ಒಂದು 7:30 ಹಂಗೆ ನಾವು ಮೇವು ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ರೆ ಅವಕ್ಕೆ ಆರಾಮ ಬೆಳಿಗ್ಗೆಯಿಂದ ತಿನ್ಕೊಂಡಿದ್ದು ಮತ್ತೆ ನೈಟ್ ತಿನ್ನೋದಕ್ಕೂ ಎಲ್ಲದಕ್ಕೂ ಒಂದು ಇದಾಗುತ್ತೆ.
ಒಟ್ಟು ನಾಲ್ಕೈದು ತರ ನೀವು ಮೇವು ಮೇಂಟೈನ್ ಮಾಡ್ತಾ ಇದೀರಾ.
ನಾಲ್ಕೈದು ಥರ ಮೇವು ಮೇಂಟೈನ್ ಮಾಡ್ತೀವಿ.
ಇದೊಂದು ಮಾತ್ರ ಕೊಂಡ್ಕೊಂತೀರಾ, ಹಸಿದೆಲ್ಲ ಬೆಳಿತೀರಾ?
ಹಸಿದೆಲ್ಲ ಬೆಳ್ಕೊಂತೀವಿ. ಒಣಮೇವು ಮಾತ್ರ ಮೊನ್ನೆ ಅದನ್ನು ಬೆಳ್ಕೊಂತ ಇದ್ವಿ. ಮೊನ್ನೆ ಒಂದ್ ಸ್ವಲ್ಪ ಮಳೆ ಇಲ್ಲದ ಪ್ರಭಾವದಿಂದ ಬೆಳ್ಕೊಳಕ್ ಆಗ್ಲಿಲ್ಲ, ಹಂಗಾಗಿ ಒಣಮೇವು ಕೊಂಡ್ಕೊಳೋ ರೀತಿ ಬಂತು.
ಹಾ ಹಾ. ಮೊನ್ನೆ ನಿಮ್ ಬೆಳಿಗ್ಗೆ ಎದ್ರೆ ಇದೇ ರೊಟೀನ್ ಇದೆ ನಿಮ್ಗೆ, ಆರಾಮಾಗಿದ್ದೀರಾ?
ಹಾ ಇದೆ, ಆರಾಮಾಗಿದ್ದೀವಿ.
ಏನು ಬರೋದು, ಕುರಿ ಶೆಡ್ಡು ನೋಡ್ಕೊಳೋದು, ಹೊಲದ ಜಮೀನು ಹೋಗೋದು ಇಷ್ಟೇನಾ?
ಇಷ್ಟೇ ಅಷ್ಟೇ.
ಹಾ ಹಾ. ಸರಿ.
ಅವರು ನಮ್ಮ ಅಪ್ಪರು.
ಇವ್ರು ನಿಮ್ ತಂದೆಯವರಾ?
ಹಾ, ನಮ್ಮ ತಂದೆಯವರು.
ನಮಸ್ಕಾರ, ನಿಮ್ಮ ಹೆಸರು? ನಾಗಣ್ಣರು. ನಿಮ್ಮ ಮಗ ರೈತರು ಫುಲ್ ಮಾಡ್ರನ್ ಇದಾರಲ್ಲ, ಹೆಂಗೆ ಅಂತ?
ಹ್ಞೂನಪ್ಪ, ಮಾಡ್ತಾರೆ ಎಲ್ಲ.
ಹಾ ಹಾ ಹಾ.
ಹೇಯ್.
ಬೇರೆಯವ್ರ ಸಹಾಯದಿಂದ ಬದುಕಬೇಕು ಅನ್ನತಕ್ಕಂಥ ಆಸೆನ ಬಿಟ್ಬಿಡ್ಬೇಕು. ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು. ನಮ್ಮ ಸ್ವಂತ ದುಡಿಮೆಯಿಂದ ನಾವು ಬದುಕಬೇಕು. ಕಂಡವ್ರ ಕಾಸಿಗೆ ಆಸೆ ಪಡಬಾರ್ದು. ಆ ಕಾಸನ್ನ ದುರ್ವಾಸನೆ ಅಂತ ತಿಳ್ಕೋಬೇಕು. ಹಣದಲ್ಲಿ ನಾವು ಶ್ರೀಮಂತಿಕೆನ ಕಾಣಕ್ಕಾಗೋದಿಲ್ಲ, ಗುಣದಲ್ಲಿ ಕಾಣಬೇಕು. ಆ ಭಾವನೆ ಯಾವಾಗ ನಮ್ಮಲ್ಲಿ ಶಾಶ್ವತವಾಗಿರುತ್ತೋ ಆವಾಗ ನಮ್ಮಂಥ ಶ್ರೀಮಂತರು ಈ ಪ್ರಪಂಚದಲ್ಲಿ ಯಾರೂ ಇರೋದಿಲ್ಲ. ಈ ಸತ್ಯನ ನಾವೆಲ್ಲರೂ ತಿಳ್ಕೊಂಡು ಬದುಕಬೇಕು.
ಎಲ್ಲ ಯಾವ ತಳಿ ಅಣ್ಣ?
ಇದು ನಮ್ಮ ಮಾಮೂಲಿ ನಾಟಿದು. ನಾಟಿದ್ರಲ್ಲಿ ಒಂದು ಅಷ್ಟು ಎಳಗ ಇದಾವೆ. ಒಂದು ನಾವು ಕ್ರಾಸಿಂಗು ಇದೆ. ಇದು ತಮಿಳ್ನಾಡ್ದು.
ಇದು ತಮಿಳ್ನಾಡಾ?
ಹಾ, ಇದು ತಮಿಳ್ನಾಡು.
ಇದು ಏನ್ ರೇಟ್ ಇದು?
ಇದು ಸರ್, ಇದೊಂದು 50ರಿಂದ 60 ಸಾವಿರ ರೂಪಾಯಿಗೆ ಹೋಗ್ಬೋದು. ಇದು ಕುಸ್ತಿಗೆ ಹೋಗುತ್ತೆ ಅದು. ಮತ್ತೆ ಇದು ಡಾರ್ಫರ್ ಅಂತ, ಇದು ಡಾರ್ಫರ್.
ರಾಜಣ್ಣವ್ರೆ, ಹೆಂಗೆ ಅಂತ ಇದೆಲ್ಲ ಮುಂಚೆಯಿಂದಾನು ನೀವು ವೃತ್ತಿ ಮಾಡ್ಕೊಂಡ್ ಬಂದ್ರ ಅಥವಾ ಬಳುವಳಿಗೆ ಬಂದಿತ್ತ, ಯಾವ ತರ ಇತ್ತು ಅಂತ?
ಇಲ್ಲ ಸರ್, ನಮ್ಮ ವೃತ್ತಿ ಅಂತ ಏನಿಲ್ಲ. ನಾವೊಂದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಮಾಡೋಣ ಅಂತ ಮಾಡಿದ್ವಿ. ಆಮೇಕಿಂದ ಹೋಗ್ತಾ ಹೋಗ್ತಾ ಇದನ್ನ ಯಾಕೆ ಮಾಡಬಾರ್ದು, ನಮಗೆ ತೋಟಕ್ಕೆ ಒಂದು ಸ್ವಲ್ಪ ಗೊಬ್ಬರ ಬೇಕಾಯ್ತು. ನಾನು ಮೇಯಿಸಿ ಮಾರ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ತೋಟಕ್ಕೆ ಗೊಬ್ಬರಕ್ಕೋಸ್ಕರ ನಾ ಇದನ್ನ ಮಾಸ್ಕೊಂಡ್ರೆ ನಂಗೆ ಗೊಬ್ಬರ ಆಗುತ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದೆ.
ಎಲ್ಲ ತೋಟ ಎಲ್ಲ ಎಷ್ಟಿದೆ ರಾಜಣ್ಣ ನಿಮ್ದು?
ತೋಟ ಒಂದು 3-4 ಎಕರೆ ಇದೆ ಸರ್.
ನಾಲ್ಕು ತೋಟ ಇದೆ. ಅವಾಗಿಂದ ತೋಟದಲ್ಲಿ ಬಂದಿದ್ದೀರಾ ಫ್ಯಾಮಿಲಿಯಿಂದ ಹೆಂಗೆ ಅಂತ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ವ್ಯವಸಾಯ ಮಾಮೂಲಿ ವ್ಯವಸಾಯ ಇತ್ತು.
ವ್ಯವಸಾಯ ಇತ್ತು.
ಮೊನ್ನೆ ಮೊನ್ನೆ ತೋಟ ಕಟ್ಟಿದಾಗ ಆವಾಗಲಿಂದ ನಮ್ಗೆ ಗೊಬ್ಬರಕ್ಕೆ ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅದೇ
ನೀವು ಸ್ವಲ್ಪ ದೊಡ್ಡವರಾದಂಗೆ ನೀವು ಫುಲ್ ವ್ಯವಸಾಯದಲ್ಲಿ ಒಳ್ಳೆ ತರ ಮಾಡ್ಕೊಂಡ್ ಬಂದಿದ್ದೀರಾ.
ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಆಮೇಲಿಂದ ಇದನ್ನ ಒಂದು ಹೈನುಗಾರಿಕೆ ಅಂತ ಮಾಡ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದೆ.
ಎಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಾ? ಎಷ್ಟು ವರ್ಷದಿಂದ ನಿಮ್ಗೆ ಫೀಲ್ಡ್ ಅಲ್ಲಿ ಇದ್ದೀರಾ ಅಂತ ಅಂದಾಜು ಅಂತ?
ಈ ಫೀಲ್ಡ್ ಅಲ್ಲಿ ಒಂದು 4 ವರ್ಷದಿಂದ ಸರ್.
4-5 ವರ್ಷದಿಂದ ಇದ್ದೀರಾ.
4 ವರ್ಷದಿಂದ ಇದೀವಿ.
ಏನ್ ಸೀಸನ್ ವೈಸ್ ಮಾತ್ರ ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಇಲ್ಲ, ಎಲ್ಲ ಟೈಮಲ್ಲೂ ಇರುತ್ತೆ. ಸೀಸನ್ ಅಲ್ಲಿ ಬಕ್ರಿ ಹಬ್ಬ ಸೀಸನ್ ಮತ್ತೆ ಇದ್ರಲ್ಲಿ ಸೀಸನ್ ಅಲ್ಲಿ ಬಟ್ಲಿಗಳು ಇರುತ್ತೆ. ಆಮೇಕಿಂತ ಮಾಮೂಲಿ ನಮ್ಮ ಹೆಣ್ಮರಿಗಳು ಇರ್ತವೆ, ಕ್ರಾಸಿಂಗ್ ಇರುತ್ತೆ.
ಅದಿರುತ್ತೆ.
ಈಗ ಬಕ್ರಿ ಹಬ್ಬ ಬಂದಿದೆ ಅಂತ ಹೇಳ್ತಾ ಇದೀರಲ್ಲ, ಅದಕ್ಕೆ ನಾವು ಎಷ್ಟು ದಿವಸ ಎಷ್ಟು ತಿಂಗಳು ಮುಂಚೆ ನೀವು ಪ್ಲಾನ್ ಮಾಡ್ತೀರಾ ಅಂತ?
ಹಾ ಸರ್, ಇಷ್ಟು ತಿಂಗಳಂತ ಏನಿಲ್ಲ ಪ್ಲಾನ್. ನಮಗೆ ಈಗ ಸಂತೆಲಿ ಹೋಗ್ತೀವಿ, ನಮಗೆ ಸೆಲೆಕ್ಟ್ ಆದ ಮರಿಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂತೀವಿ. ಅದು ಸೆಲೆಕ್ಟ್ ಮಾಡ್ಕೊಂಬಂದು ಮತ್ತೆ ಇಲ್ಲೇ ನಮ್ಗೇನು ಹೊರಗಡೆ ಹೋಗಿ ನಾನು ಮಾರ್ಬೇಕು ಅನ್ನೋದೇನು ಉದ್ದೇಶ ಇಲ್ಲ. ನಮ್ಮ ಶಿರಾತಲ್ ಅಂದ್ರೆ ಶಿರಾದ ನಮ್ಮ ಮಾಮೂಲಿ ಕಸ್ಟಮರ್ ಇದ್ದಾರೆ, ಅವರೇ ಬಂದ್ಬಿಟ್ಟು ಬೇಡಿಕೆ ಮಾಡಿ ತಗೊಂಡೋಗ್ತಾರೆ.
ಆ ಥರ ಏನಿಲ್ಲ, ತುಂಬಾ ಬೇಡಿಕೆ ಇದೆ ಹಂಗ ನಿಮ್ಮ ಹತ್ರ.
ನಾವೆಲ್ಲೂ ಹೊರಗಡೆ ಹೋಗಿ ಮಾರೋದು ಇಲ್ಲ, ಏನಿಲ್ಲ. ಅವರೇ ನಮಗೆ ಶಿರಾದರೆ ಸಾಕಾಯ್ತು ನಮಗೆ ಇದನ್ನ ಇಷ್ಟು ಮಾರಾಟ ಮಾಡೋದಕ್ಕೆ.
ಎಲ್ಲ ಲೋಕಲ್ ಬ್ರೀಡ್ ಅನ್ನ ಎಲ್ಲ ಪರ್ಚೇಸ್ ಮಾಡೋದು ಅಥವಾ ಬೇರೆ ಬೇರೆ ಇದೆಯಾ?
ಎಲ್ಲ ಲೋಕಲ್.
ಸ್ವಲ್ಪ ಕಾಸ್ಟ್ಲಿ ಮರಿ ಏನೋ ಇದೆಯಾ?
ಕಾಶ್ಮೀರಿ ಮರಿ ಇದೆ, ಆ ಕಡೆ ಬಂಡೂರ್ ಇದೆ, ಬಂಡೂರ್ ಇದೆ, ಮತ್ತೆ ಇದು ಎಳಗ ಅಂತ ಒಂದಿದೆ, ಆಮೇಕಿಂದ ಬಾಗೇವಾಡಿ ಅಂತ ಒಂದಿದೆ.
ಬಂದೂರು ಇದೆಯಾ?
ಅವೆಲ್ಲ ಕಾಸ್ಟ್ಲಿ ಬೀಡಿಸ್ತೇನೆ
ಈ ಬನ್ನೂರು ಬಂಡೂರು ಅಂತ ಏನ್ ಡಿಫ್ರೆನ್ಸ್ ಅಂತ? ಬನ್ನೂರು ಏನ್ ಎಲ್ಲಾರು ಬನ್ನೂರು ಕುರಿ ಬನ್ನೂರು ಕುರಿ ಅಂತಾರಲ್ಲ, ಹೆಂಗೆ ಅಂತ?
ಸರ್. ಅದು ಒಂದು ಊರು ಅಷ್ಟೇ, ಬನ್ನೂರು ಊರು.
ಬನ್ನೂರು ಊರು.
ಆ ಊರಲ್ಲಿ ಆ ಮರಿನ ಫಸ್ಟ್ ತಗೊಂಡೋಗಿ ಇದ್ ಮಾಡೋದ್ರಿಂದ ಆ ಬಂಡೂರು ಅಂತ ಆ ಊರಿಗೆ ಹೆಸರು ಬಂತು.
ಬಟ್ ಕುರಿ ಹೆಸರು
ಊರಿ ಹೆಸರು ಬಂಡೂರು, ಬನ್ನೂರು ಅಂತಾರೆ, ಬಂಡೂರುನು ಅಂತಾರೆ, ಎರಡು ಅಂತಾರೆ.
ಬಂಡೂರು ಅಂತ ಬನ್ನೂರು ಅಂತಾರೆ.
ಒಬ್ರು ಕೆಲವರು ಬಂಡೂರು ಅಂತಾರೆ, ಕೆಲವರು ಬನ್ನೂರು ಅಂತಾರೆ. ಅದ್ರಲ್ಲೂ ನಾಲ್ಕೈದು ತರ ಏನೋ ಇವಿದೆ ಅಂತ ಬಿಡಿಸಿದೆ. ಅದರಲ್ಲೂ ಉಚ್ಕುರಿ, ಸಿರ್ಗುರಿ, ಮತ್ತೆ ಚಿನ್ಗುರಿ, ಅದ್ರಲ್ಲೂ ನಾಲ್ಕು ತರ ಬಿಡಿಸಿದೆ. ಬಂಡೂರಲ್ಲೂ ನಾಲ್ಕು ತರ ಬಿಡಿಸಿರುತ್ತೆ. ಅದ್ರಲ್ಲಿ ನಮ್ದು ಪ್ಯೂರ್ ಬಂಡೂರು ಅಂದ್ರೆ ಈಗ ಸಿರುಗುರಿ ಅಂತ ಇದು. ಬನ್ನಿ ಹೋಗಿ ನೋಡೋಣ. ಇದು ನೋಡ್ರಿ, ಇದು ಬಂಡೂರು ಅಂತ, ಇದು ಬಂಡೂರು ಅಂತ. ಇದು ನನಗೆ ನಾವು ಒಂದೊಂದು 5 ತಂದಿದ್ವಿ
ಎಷ್ಟು ಪರ್ಚೇಸ್ ಮಾಡ್ತಂದ್ರೆ ಎಷ್ಟು ಅಮೌಂಟ್ ಅದಕ್ಕೆ?
ಸರ್. ಇದು 1 ಕೆಜಿ ಬಂದು 1000 ರೂಪಾಯಿ ನಂಗೆ ನಾವು ಪರ್ಚೇಸ್ ಮಾಡಿದೀವಿ.
ನೀವು ಬರೀ ತೂಕದಕ್ಕೆ ಕೊಡ್ತಾರ ಅಲ್ಲಿ ನಿಮ್ಗೆ?
ಬರೀ ತೂಕದ ಲೆಕ್ಕ ಇದು.
ಅಲ್ಲಿ ಮರಿ ತರ ಕೊಡಲ್ಲ, ಮರಿನ ತೂಕ ಮಾಡಕ್ ಕೊಡ್ತಾರ.
ಮರಿ ತರ ಮರಿನ ತೂಕ ಮಾಡೇ ಕೊಡೋದು.
ವಿಶೇಷತೆ ಏನು ಅಂತ ಇದೆ ಬನ್ನೂರು ಬಂಡೂರು?
ಇದರಲ್ಲಿ ಈ ವೇಟ್ ಜಾಸ್ತಿ ಬರುತ್ತೆ. ಇದ್ರಲ್ಲಿ ಕೊಲೆಸ್ಟ್ರಾಲ್ ಅನ್ನೋದು ಬರೋದಿಲ್ಲ.
ಕೊಲೆಸ್ಟ್ರಾಲ್ ಬರಲ್ಲ.
ಕೊಲೆಸ್ಟ್ರಾಲ್ ನಮಗೆ ನಮ್ಮ ಕುರಿಯಲ್ಲಿ ಏನಾಗುತ್ತೆ ಅಂದ್ರೆ ಕೊಲೆಸ್ಟ್ರಾಲ್ ಬರುತ್ತೆ, ಇದರಲ್ಲಿ ಆ ಕೊಲೆಸ್ಟ್ರಾಲ್ ಇರೋದಿಲ್ಲ.
ರುಚಿ ಎಲ್ಲ ಯಾವ ತರ ಇರುತ್ತೆ ಅಂತ?
ವೃತ್ತಿ ಚೆನ್ನಾಗಿರುತ್ತೆ ಸರ್, ಇದು
ರುಚಿ ಟೇಸ್ಟ್ ತುಂಬಾ ಇರುತ್ತೆ ಇದು.
ತುಂಬಾ ಚೆನ್ನಾಗಿರುತ್ತೆ. ವೈಟ್ ಮಟನ್ ಬರುತ್ತೆ. ಮತ್ತೆ ಒಂದು
ಇದು ಹೈಯೆಸ್ಟ್ ತೂಕ ಎಲ್ಲಿವರೆಗೂ ಬರುತ್ತೆ ಮತ್ತೆ?
ಸರ್ ಇದು 80 ಕೆಜಿ 90 ಕೆಜಿವರೆಗೂ ಬರುತ್ತೆ.
89 ಕೆಜಿ. ನಿಮ್ಮ ಹತ್ರ ಇದ್ರಲ್ಲಿ ಕಾಸ್ಟ್ಲಿ ಮರಿ ಯಾವ್ದು?
ಕಾಸ್ಟ್ಲಿ ಮರಿ ಅಂದ್ರೆ ಈಗ ಇದೊಂದಿದೆ ಪಟ್ಲಿ, 2 ಪಟ್ಲಿ ಇದಾವೆ.
ಪಟ್ಲೆ ಅದು. ಹಾ ಹಾ ಇವತ್ತು ಕೊಟ್ರೆ ಬಾಜಾರಲ್ಲಿ ಏನ್ ರೇಟ್ ಹೋಗುತ್ತೆ?
ಒಂದ್ 60,000ಕ್ಕೆ ಹೋಗುತ್ತೆ ಸರ್ ಅದು ಪಟ್ಲಿ.
ಎಷ್ಟು ಹೋಗುತ್ತೆ?
60,000ಕ್ಕೆ ಹೋಗುತ್ತೆ.
60,000 ಹೋಗುತ್ತೆ.
2-3 ಪಟ್ಲಿ ಇದಾವೆ, ಇದೊಂದಿದೆ ಮತ್ತೆ ಅಲ್ಲೊಂದಿದೆ.
ಹಾ
ಇದೆಲ್ಲ ಇದು 60,000ಕ್ಕೆ ಈಗ ಮೊನ್ನೆ ಯಾರೋ ಒಬ್ಬ ಕೇಳೋಗಿದ್ದಾನೆ, ಆದ್ರೆ ನಾವು ಹಬ್ಬದ ತನಕ ಕೊಡೋದು ಬೇಡ ಅಂತ ನಿಲ್ಸಿದೀವಿ.
ಹಾ ಅಂದ್ರೆ ಇದು ಏನು ಇಷ್ಟೊಂದು ಕಾಸ್ಟ್ಲಿ ಇರುತ್ತಲ್ಲ, ಇದು ಎಷ್ಟು ಬೀಳುತ್ತೆ ಅಂತ ಕೆಜಿ ಮಟನ್ ನಿಮ್ಗೆ ತರ್ಬೇಕಾದ್ರೆ 1000 ಬಿದ್ದಿರುತ್ತಲ್ಲ, ಪರ್ಚೇಸ್ ಎಷ್ಟು ಬೀಳುತ್ತೆ ಅಂತ?
ಸರ್ 1200 ರೂಪಾಯಿ ಬೀಳುತ್ತೆ ಅವ್ರಿಗೆ.
1000 1300 ರೂಪಾಯಿ ಬೀಳುತ್ತೆ.
ನಾವು ಇದಕ್ಕೆ ಮಾರಾಟಕ್ಕೆ ಅಂತ ಬರಲ್ಲ, ತರಲ್ಲ ಸರ್, ಇದು ಬೀಡಿಂಗ್ ಪರ್ಪಸ್ಸಿಗೆ ಅಂತ ತರ್ತೀವಿ.
ಹಾ, ಬ್ರೀಡಿಂಗ್ ಪರ್ಪಸ್ಗೆ
ಅದ್ರಲ್ಲಿ ಪಟ್ಲಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ನಾವು ಮಾರಕ್ ಹೋಗ್ತೀವಿ. ಹೆಣ್ಮರಿಗಳನ್ನ ಯಾವತ್ತೂ ನಾವು ಮಾರೋದಿಲ್ಲ, ಅವು ಬೀಡಿಂಗ್ ಪರ್ಪಸ್ಗೆ ಅಂತಲೇ ಇರ್ತಾವ ಅವು.
ಮಾಡಲ್ಲ. ಹಾ ಹಾ
ಹೆಣ್ಮರಿಗಳನ್ನ ನಾವು ಕಿವೆ ಕೊಯ್ದ್ಬಿಡ್ತೀವಿ.
ಹಾ ಏನಕ್ಕೆ ಗೊತ್ತಾಗಲ್ಲ
ಅದ್ ಹಂಗ್ ಗೊತ್ತಾದಂತಲ್ಲ, ಅದು ಸೇಲ್ ಆಗ್ಬಾರ್ದು ಅಂತ ಉದ್ದೇಶಕ್ಕೆ, ಯಾರು ತಗೋಬಾರ್ದು, ಬೀಡಿಂಗ್ ಪರ್ಪಸ್ಗೆ ಇರ್ಬೇಕು ಅಂತ.
ಹಾ ಹಾ ಅಂದ್ರೆ ಕಿವಿ ತೂತಾಗ್ಬಿಟ್ರೆ ಹೆಣ್ಮರಿ ಅಂತ ಕೊಡ್ತಾರೆ
ಈಗ ಯಾರು ಅಲ್ಲ, ಮುಸ್ಲಿಮ್ಸ್ ಯಾರೋ ಕಿವಿ ಹಾಕಿದ್ರೆ ಮತ್ತೆ ಯಾರು ತಗೊಳಲ್ಲ ಅವರು, ಮಿಸ್ಟೇಕ್ ಆದ್ರೆ ಹಂಗೆ.
ಹಂಗೆ. ಹಾ ಹಾ
ಅದಕ್ಕೋಸ್ಕರ ಅದನ್ನ ಸಿರಿ ಬೆಳೆಸೋಕ್ಕೋಸ್ಕರ, ಅದ್ರದ್ದು ಬೀಡಿಂಗ್ ಬೆಳೆಸೋಕ್ಕೋಸ್ಕರನೇ ಕಿವಿ ಕಟ್ ಮಾಡ್ತಾರೆ.
ಹಾ. ಅದ್ ಬಿಟ್ರೆ ಬೇರೆ ತಳಿ ಯಾವಿದಾವೆ ಕುರಿ?
ಸರ್ ಇದು ಇದು ಎಳಗ ಅಂತ.
ಎಳಗ.
ಇದು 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 ಆ ಕಡೆ ಸರ್, ಚನ್ನಗಿರಿ ಸೈಡ್.
ಇದೆಲ್ಲ ಬ್ರೀಡ್ ಇದು ಚನ್ನಗಿರಿ ಕಡೆ. ಇದರಲ್ಲಿ ಕಾಸ್ಟ್ಲಿ ಯಾವ್ದಿದೆ?
ಇದ್ರಲ್ಲಿ ಎಲ್ಲ ಕಾಸ್ಟ್ಲಿನೇ ಸರ್ ಇವೆಲ್ಲ. 15,000ದಿಂದ 25,000 ರೂಪಾಯಿ ತನಕ ಇದೆ ಇದರಲ್ಲಿ.
ಇದು ಮರಿಯಿಂದ ಇದು ಫುಲ್ ಹೈಯೆಸ್ಟ್ ತೂಕ ಎಷ್ಟು ಬರುತ್ತೆ ಹಾಗಾದ್ರೆ?
ಸರ್ ಇದೊಂದು 60 ಕೆಜಿಯಿಂದ 80 ಕೆಜಿ ಬರುತ್ತೆ ತೂಕ.
ಇದು ಸೇಮ್ ರೇಟ್ ಅನ್ನ ಮಟನ್ ಅಥವಾ?
ಇಲ್ಲ ಇಲ್ಲ, ಇದು ಒಂದು ನಾವು ಹಿಂಗೆ ಉಂಡೆ ತೂಕನೇ 550 ರೂಪಾಯಿ ನಂಗೆ ಹಿಂಗೆ ತೂಕ ಕೊಡ್ತೀವಿ
ಏನ್ ಇವಾಗೆಲ್ಲ ಕುರಿ ಎಲ್ಲ ತೂಕದಾಗ ಕೊಡ್ತಾ ಇದಾರಲ್ಲ ಯಾಕೆ?
ಸರ್. ಈಗ ತಾಣನ್ಗೂ ಮೋಸ ಆಗ್ಬಾರ್ದು, ನಮಗೆ ಕೊಡೋರ್ಗೂ ಮೋಸ ಆಗ್ಬಾರ್ದು ಸರ್.
ಆತರ ಮಾಡ್ತಾ ಇದ್ದೀರಾ.
ಆ ತರ. ಯಾಕೆಂದ್ರೆ ಇವಾಗ ಉಂಡೆ ತಕ್ಕ ತೂಕ ಮಾಡ್ತೀವಿ, ಉಂಡೆ ಅವನಿಗೆ ಈಗ ತಾಣೋದನ್ಗೆ ಏನಾಗುತ್ತೆ ಅಂದ್ರೆ ಈಗ ಅವನಿಗೆ ಕಮ್ಮಿ ಆಗ್ಬೋದು ಬೈಕಂತಾನೆ, ಅದಕ್ಕೆ ಕೆಜಿ ಲೆಕ್ಕ ಕೊಟ್ರೆ ಅವನಿಗೂ ಮೋಸ ಇರಲ್ಲ, ಮತ್ತೆ ನಮಗೂ ಒಂದು ಇದಿರಲ್ಲ.
ಈ ನಿಮ್ಮ ಹತ್ರ ಟಗರು ಗೀರು ಇದೆಯಾ ಯಾವ್ದಾದ್ರು?
ಇದೆ ಇದೆ ನೋಡಿ ತೋರಿಸ್ತೀನಿ
ಟಗರು ತೋರಿಸಿ ನೋಡೋಣ ಹೇಗಿದೆ. ನಿನ್ ಹೆಸರು ಹಾಕಿದ್ರೆ ರಾಜಣ್ಣ ಟಗರಿಗೆ?
ಸರ್. ಟಗರಿಗೆ ಏನು ಹೆಸರು ಅಂತ ಏನು ಅಂತ ಮಡಗಿಲ್ಲ ಇದಕ್ಕೆ. ಇದು ಹೋಗ್ತೀನಿ ತಡಿ ಒಳಗಡೆ. ಅಲ್ಲ, ಇಟ್ಕೊಳ.
ಎಲ್ಲ ಎಷ್ಟಿದೆ ಟೋಟಲ್ ಆಗಿ ಕುರಿಗಳು?
ಈಗೆಲ್ಲ ಒಂದು 100 ಇದೆ ಸರ್.
ಅದ್ಯಾವ್ದು ತಳಿ ರಾಜಣ್ಣ ಅದು?
ಏಯ್ ಸರ್, ಇದು ಡಾರ್ಫರ್ ಅಲ್ಲಿ ಕ್ರಾಸ್ ಆಗಿರೋದು, ಡಾರ್ಫರ್ ಅಲ್ಲಿ ಕ್ರಾಸ್ ಆಗಿರೋದು ಇದು.
ಹಾ, ಕ್ರಾಸ್ ಮರಿ.
ಹಾ, ಡಾರ್ಫರ್ ಅಲ್ಲಿ ಇದು ಕ್ರಾಸ್ ಆಗಿರೋದು ಸರ್.
ಎಷ್ಟು ಬಿತ್ತು ನಿಮ್ಗೆ ಇದು?
ಇದು ನನಗೆ ಮರಿಯಲ್ಲೇನೆ ಒಂದು 8,000 ರೂಪಾಯಿ ಬಿದ್ದಿತ್ತು ಮರಿ, ಚಿಕ್ಕ ಮರಿಲೇನೆ.
ಮರಿಲಿ 8,000. ಇವತ್ತಿದು ಇದು ಎಷ್ಟು ಹೋಗುತ್ತೆ ಬಜಾರಲ್ಲಿ?
ಇದು ಇವತ್ತು ಮಾರಂಗಿಲ್ಲ ಸರ್ ನಾನು, ಇದನ್ನ ದೇವ್ರಿಗೆ ಬಿಟ್ಟಿದ್ದೀವಿ, ಮನೆ ದೇವ್ರಿಗೆ, ಹೆಸರಿ ಕಾಲ ಇದಕ್ಕೆ.
ಮಾರಂಗಿಲ್ಲ. ಹಾ ಹಾ, ಹಂಗೆ ಹಸಿರು ಕಾಲ ಅದಕ್ಕೆ. ಹಾ ಹಾ ಹಾ. ಅಂದಾಜು ಎಷ್ಟು ಹೋಗುತ್ತೆ ಈ ತರ ಮರಿಗಳು, ಎಷ್ಟು ಹೋಗ್ಬೋದು?
ಇದು ಇವತ್ತು ಹೆಂಗಿಲ್ಲ ಅಂದ್ರೂ 1-1.5 ಲಕ್ಷ ರೂಪಾಯಿಗೆ ಸೀಲ್ ಆಗುತ್ತೆ ಸರ್ ಇದು.
ಏನ್ ಅಷ್ಟೊಂದು ಡಿಫ್ರೆನ್ಸ್ ಏನು ಅಂತ ಇದಕ್ಕೆ ಮಟನ್
ಸರ್ ಇದು 1 ಕ್ವಿಂಟಲ್ ಇಂದ 1.5 ಕ್ವಿಂಟಲ್ ಇದು ಬರುತ್ತೆ ತೂಕ ಈಗ.
ತೂಕ ಅಷ್ಟೊಂದು ಬರುತ್ತೆ ತೂಕ.
ತೂಕ ಅಷ್ಟು ತೂಕ ಇದೆ ಇದು. ಯಾಕೆಂದ್ರೆ ಇದು ಒಂದು ಮಾದರಿ ತಳಿ ಇತ್ತರಂಗೆ ಇದು, ಅಷ್ಟು ಚೆನ್ನಾಗಿದೆ ಇದು. ಒಂದು ಸಾಧು ಪ್ರಾಣಿ,
ಅದೇನು ಗಾಬರಿ ಮಾಡಲ್ಲ, ಏನೂ ಇಲ್ಲ.
ಏನಿಲ್ಲ. ಇಷ್ಟು ಇದ್ರೂನು, ಇಷ್ಟೊಂದು ವೆಯ್ಟ್ ಇದ್ರೂ ಇದು ಬಹಳ ಸಾಧು ಪ್ರಾಣಿ.
ಎಷ್ಟು ಬರುತ್ತೆ ವೇಟ್?
ಏ ಹೇ,
ಆ ಟಗರು ಬೇರೆ ಟಗರು ಏನೋ ತೋರ್ಸಲ್ಲ, ಅವ್ರ ಬಂದಿದ್ದೆ ಅಂದ್ರಲ್ಲ.
ಇದು ಸರ್ ತಮಿಳ್ನಾಡ್ದು.
ಹಾ, ತಮಿಳ್ನಾಡು ಬೇಡ ಅದು.
ಇದಕ್ಕೆ ಎಷ್ಟು ತಿಂಗಳು ಮರಿ ಇದು?
ಸರ್, ಇದು ಒಂದು ವರ್ಷದ ಮರಿ.
ಒಂದ್ ವರ್ಷದ?
ಇದು ಒಂದು ವರ್ಷದ ಮರಿ.
ಇದೆಲ್ಲ ಪಂದ್ಯಕ್ಕೆ ಇದನ್ನೇ ಬಳಸ್ತಾರ ಟಗರು ಅಂದ್ರೆ?
ಟಗರು ಅಂದ್ರೆ ಇದು ಪಂದ್ಯಕ್ಕೆ ಹೋಗೋದು ಇದು. ಅಂದ್ರೆ ಏನಂದ್ರೆ ಇದರಲ್ಲಿ ಎಲ್ಲಾ ನಮ್ಮ ನಾಟಿಗಳಿಗೆ ಅಲ್ಲ ಅಲ್ಲ, ನಮ್ಮ ನಾಟಿ ಕುರಿಗಳಿಗೆ ಅರವ ಬರುತ್ತೆ ಇದು.
ಕ್ರಾಸ್ ಮಾಡ್ಸೋದು. ಅರವ ಬರುತ್ತೆ.
ಅರವ ಬರುತ್ತೆ. ಇದರಲ್ಲಿ ಒಂದ್ ಬೆಟ್ಟಿರ್ಬೇಕು ಕುಸ್ತಿಗೆ ಹೋಗ್ಬೇಕಂದ್ರೆ.
ಒಂದ್ ಬೆಟ್. ಓ, ಅದೇ ನಾವೆಲ್ಲ ಇದ ಇರುತ್ತದು.
ಇದಿರುತ್ತೆ ನೋಡಿ, ಹಿಂಗೆ ಇರ್ಬೇಕು ಅಂತ ಒಂದು ರೂಲ್ಸ್ ಇರುತ್ತೆ ಅವ್ರಿಗೆ.
ಹಿಂಗೆ ಇರ್ಬೇಕಂತ. ಹಾ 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 ಹಾ
ಇದು ನೋಡ್ರಿ ತಿರುಗಿರುತ್ತೆ. ಇದನ್ನ ಒಂಟಿಯಾಗಿ ಮೇಯಿಸ್ಬೇಕು ನಾವು. ಕುಸ್ತಿಗೆ ಬಿಡ್ತೀವಿ, ಒಂಟೆಗೆ ಮೇಯಿಸ್ಬೇಕು,
ಒಂಟೆಗೆ ಮೇಯಿಸ್ಬೇಕು ಅಂದ್ರೆ ಏನು ರ್ಯಾಶ್ ಬರ್ಲಿ ಅಂತ ಹೆಂಗೆ ಅಂತ.
ರ್ಯಾಶ್ ಬರ್ಲಿ ಅಂತ.
ಹಾ ಹಾ ನೀವು ಮಾಮೂಲಿ ಮೇಯಿಸ್ತಾ ಇದ್ದೀರಾ.
ಈಗ ಇವ್ರ ಜೊತೆಯಲ್ಲೆಲ್ಲ ಮೇಯಿಸುವಂಗಿಲ್ಲ, ನಾವು ಬೀಡಿಂಗ್ ಪರ್ಪಸ್ಗೋಸ್ಕರ ಮೇಯಿಸ್ತಾ ಇದೀವಿ
ಹಾ ಹಾ. ಇದು ಏನಿದೆ ಇವತ್ತು ರೇಟ್ ಬಜಾರಲ್ಲಿ?
ಸರ್. ಇದೊಂದು 80,000 ರೂಪಾಯಿ ಇದೆ ಸರ್. ಇದು
90,000 ರೂಪಾಯಿ. ಒಟ್ಟು ಆಲ್ಮೋಸ್ಟ್ ಆಲ್ ನೀವು ಬಿಲ್ಡಿಂಗ್ ಪರ್ಪಸ್ಗೆ ಎಲ್ಲ ಇದು ಮಾಡ್ತಾ ಇದ್ದೀರಾ.
ಬೀಡಿಂಗ್ ಪರ್ಪಸ್ ಇದು ಮಾಡ್ತಿದ್ದೀನಿ ಸರ್. ಈಗ ಇದರಿಂದ ಹೆಚ್ಕೋಬೇಕಲ್ಲ ನಮ್ಗೆ
ಹಾ ಹಾ ಹಾ. ಇದಕ್ಕೆಲ್ಲ ಈ ಮೇವಿಂದೆಲ್ಲ ಇದೆಲ್ಲ ಇದೆಲ್ಲ ಹಿಂಗೆ ಅಂತ ಇದೆಲ್ಲ.
ಸರ್. ಅದು ಬೇಲಿ ಮೆಂತ್ಯ ಅಂತ ಇದು.
ಹಾ, ಎಂತದು?
ಇದು ಬೇಲಿ ಮೆಂತ್ಯ ಅಂತ.
ಹಾ
ಇದು ನಾವು ಇದೆಲ್ಲ ಸಿಗೋದಿಲ್ಲ ಜಾಸ್ತಿ, ನಾವೇ ಹುಡಿಕೊಂಡು ಹೋಗಿ ಇದನ್ನ ತಗೊಂಬಂದಿದ್ದೀವಿ ಬೇಲಿ ಮೆಂತ್ಯ ಅಂತ.
ಹಾ ಹಾ
ಇದರಲ್ಲಿ ಒಳ್ಳೆ ಆಹಾರದ ಇವಕ್ಕೆ ಫುಡ್ ಸಿಗುತ್ತೆ,
ಹಾ ಹಾ. ಬೇವಿನ ಮೆಂತೆ ಅಂತನಾ?
ಬೇಲಿ ಮೆಂತ್ಯ ಅಂತ.
ಹಾ ಹಾ. ಅದು ನೀವೇ ಹೋಗ್ತೀರಾ ಹುಡಿಕೊಂಡು?
ಇಲ್ಲ ಇಲ್ಲ, ನಾವೇ ಹಾಕೊಂಡಿದೀವಿ,
ನೀವೇ ಸ್ವಂತ ಪೂರ್ತಿ ಮಾಡ್ತಾ ಇದ್ದೀರಾ?
ಬೆಳೆಸ್ಕೊಂಡಿದೀವಿ.
ಎಲ್ಲೂ ಸಿಗಲ್ಲ ಇದು.
ಇದೆಲ್ಲ ಸಿಗಲ್ಲ ಹೊರಗಡೆ.
ಇದೇ ಬೀಜ ಸಿಗುತ್ತೆ, ಏನ್ ಸಿಗುತ್ತೆ?
ನಾವು ಬೀಜ ಸಿಗುತ್ತೆ.
ಬೀಜ ಸಿಗುತ್ತೆ.
ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬೀಜ ತರಿಸ್ಕೊಂಡು ಕುದುರೆ ಮೆಂತ್ಯ ಮತ್ತೆ ಬೇಲಿ ಮೆಂತ್ಯ
ಹಾ ಹಾ ಹಾ. ಅಂದ್ರೆ ಏನು ಮಟನ್ ಮರಿಗಳಿಗೆ ಒಳ್ಳೇದು ಅಂತನಾ ಇದು?
ಇದನ್ನ
ಹೆಂಗೆ ಅಂತ ಇದು ನೀವು ಹಾಕ್ತಾ ಇರೋದು?
ಮೇವು ಅಲ್ಲ, ಪೌಷ್ಟಿಕದ ಆಹಾರ, ಒಳ್ಳೆ ಮೈ ಬರುತ್ತೆ ಮರಿಗೆ, ಒಳ್ಳೆ ಇದು ಬರುತ್ತೆ.
ಅದೇ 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 ಫುಲ್ ಬಾಡಿ.
ಹಂಗಾಗಿ ಮತ್ತೆ ಮುಸ್ಕಿನ ಜೋಳ ಸೆಪ್ಪೆ, ಇದು ಒಣಮೇವಿದೆ, ಅದೆಲ್ಲ ಇದು ಮಾಡ್ಕೊಂಡು ಮಾಡ್ತಿದೀವಿ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯ ಉಗಾದಿನೇ ನನ್ನ ನಿನ್ನ ಪಾಲಿಗೆ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬನೇ ದಿನವು ನಿತ್ಯವು ಗಾದಿನೇ ನನ್ನ ನಿಮ್ಮ ಪಾಲಿಗೆ. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.